ನಾಗನ ಕಟ್ಟೆಯ ಪಕ್ಕದಲ್ಲೇ ಅಲ್ಲಿ ಹೊಳೆ ಕೂಡ ಹರಿತಾ ಉಂಟು, ಒಂದು ತೋಡು ಅಂತ ಹೇಳ್ತೇವೆ. ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂತಹ ಸ್ವಾಗತ ಸ್ನೇಹಿತರೆ. ಎಲ್ಲರಿಗೂ Nagarapanchami ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ತರವಾಡು ಮನೆಯಲ್ಲಿದ್ದೇನೆ ಸ್ನೇಹಿತರೆ, ಇಲ್ಲಿ ಪೆರ್ನಾಜೆಯಲ್ಲಿ, ಇಲ್ಲಿ ದೊಡ್ಡಪ್ಪನ ಮನೆಯಲ್ಲಿದ್ದೇನೆ. ಇಲ್ಲಿ ಇವತ್ತು ನಾಗರ ಪಂಚಮಿಯನ್ನು ನಾವು ಆಚರಿಸ್ತಾ ಇದ್ದೇವೆ. ನಾಗನ ಕಟ್ಟೆಯನ್ನೊಂದು ಮೊದಲು ಸ್ವಚ್ಛಗೊಳಿಸಿ ಹಾಲಭಿಷೇಕ, ಸಿಯಳ ಅಭಿಷೇಕ, ನೀರಿನ ಅಭಿಷೇಕ ಎಲ್ಲ ಮಾಡ್ತಾ ಇದ್ದೇವೆ ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ Nagarapanchami ಒಂದು ಸಣ್ಣ ಒಂದು ಕ್ಲಿಪ್ಪಿಂಗ್ಸ್ ಅನ್ನು ನೋಡಿಕೊಂಡು ಬರುವ ಸ್ನೇಹಿತರೆ. ಹಾಗೇನೆ ಅದರ ಜೊತೆಗೇನೆ ಈ Nagarapanchami ಯಾಕೆ ವಿಶೇಷ ಅಂತ ನಾವು ನೋಡುವುದಾದ್ರೆ, Nagarapanchami ಈ ಒಂದು ವಿಶೇಷ ಆಚರಣೆಯ ಹಿಂದೆ ಒಂದು ಪೌರಾಣಿಕ ಕತೆ ಕೂಡ ಉಂಟು ಸ್ನೇಹಿತರೆ. ಶ್ರೀಕೃಷ್ಣನು ತನ್ನ ಬಾಲ್ಯದ ದಿನಗಳಲ್ಲಿ ತನ್ನ ಸಹಪಾಠಿಗಳೊಂದಿಗೆ ಚೆಂಡಿನಲ್ಲಿ ಆಟ ಆಡ್ತಾ ಇರುವಾಗ ಹತ್ತಿರದಲ್ಲಿ ಇದ್ದಂತಹ ನದಿಗೆ ಒಂದು ಚೆಂಡು ಹೋಗ್ತದೆ. ಶ್ರೀಕೃಷ್ಣನು ಅದನ್ನು ಹೆಕ್ಲಿಕ್ಕೆ ಅಂತ ಹೋಗುವಾಗ ಕಾಳಿ ಎನ್ನುವ ಹೆಸರಿನ ಕಾಳಿಂಗ ಸರ್ಪವು ಶ್ರೀಕೃಷ್ಣ ದೇವರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತದೆ. ಆಗ ಶ್ರೀಕೃಷ್ಣ ದೇವರು ಒಂಬತ್ತು ಹೆಡೆ ಇರುವಂತಹ ಆ ಕಾಳಿಂಗ ಸರ್ಪದ ಬಾಲವನ್ನು ಹಿಡಿದು ಅದರ ತಲೆಯ ಮೇಲೆ ನೃತ್ಯವನ್ನು ಮಾಡುತ್ತಾನೆ. ಆಗ ಶ್ರೀಕೃಷ್ಣನ ಈ ಒಂದು ತುಂಟಾಟಿಕೆಯನ್ನು, ಈ ಒಂದು ಧೈರ್ಯವನ್ನು, ಸಾಹಸವನ್ನು ನೋಡಿ ಸ್ವತಃ ಕಾಳಿ ಎನ್ನುವ ಹೆಸರಿನ ಕಾಳಿಂಗ ಸರ್ಪ ಕೂಡ ಇದು ಸಾಕ್ಷಾತ್ ಶ್ರೀಕೃಷ್ಣ ದೇವರೇ, ಆದ್ದರಿಂದ ನಾನು ಶ್ರೀಕೃಷ್ಣ ದೇವರ ಮುಂದೆ ನನ್ನ ಕೋಪ, ನನ್ನ ಶಕ್ತಿ ಪರೀಕ್ಷೆ ಮಾಡಲಿಕ್ಕೆ ಸಾಧ್ಯವಿಲ್ಲ, ಆದ್ದರಿಂದ ಶ್ರೀಕೃಷ್ಣ ದೇವರಿಗೆ ತಲೆಬಾಗಿ ನಮಸ್ಕರಿಸ್ತದೆ ಕಾಳಿ ಅನ್ನುವ ಸರ್ಪವು. ಹಾಗೇನೆ ಇನ್ನೊಂದು ಕಥೆಯನ್ನು ನಾವು ನೋಡುವುದಾದ್ರೆ, ಪರೀಕ್ಷಿತ ಮಹಾರಾಜರ ಅಂತ್ಯಕ್ಕೆ ಸರ್ಪವೇ ಕಾರಣ ಅಂತ ಹೇಳಿ ಜನಮೇಜಯನು ಸರ್ಪಗಳನ್ನು ವಿನಾಶ ಮಾಡಿಸುವಂತಹ ಒಂದು ಯಾಗವನ್ನು ಆಚರಿಸ್ತಾರೆ. ಲಕ್ಷಾಂತರ ಸರ್ಪಗಳನ್ನು ಬೆಂಕಿಗೆ ಆಹುತಿ ಕೊಟ್ಟು ಸರ್ವನಾಶ ಮಾಡ್ತಾರೆ. ಇದರಿಂದ ಆತಂಕಗೊಂಡಂತಹ ಸರ್ಪಗಳು, ಕೆಲವೊಂದು ಸರ್ಪಗಳು ಉಳಿದಿತ್ತು. ಅವುಗಳು ಒಬ್ಬರು ಋಷಿಮುನಿಗಳ ಹತ್ರ ಹೋಗಿ ಹೇಗಾದ್ರೂ ಮಾಡಿ ನಮ್ಮ ಸರ್ಪಕುಲವನ್ನು ಈ ವಿನಾಶದಿಂದ ರಕ್ಷಿಸಿ ಅಂತ ಅವರು ಪ್ರಾರ್ಥನೆ ಮಾಡ್ತಾರೆ. ಹಾಗೇನೆ ಋಷಿಮುನಿಗಳು ಜನಮೇಜಯನ ಹತ್ತಿರ ಬರ್ತಾರೆ. ನೀನೆಷ್ಟೋ ಪುಣ್ಯದ ಕೆಲಸಗಳನ್ನೆಲ್ಲ ಮಾಡಿದ್ದೀಯ, ಆದ್ರೆ ಪ್ರಾಣಿಗಳನ್ನು ಸಾಯಿಸುವುದರಿಂದ, ಪ್ರಾಣಿಗಳಿಗೆ ಹಿಂಸೆ ಕೊಡುವುದು, ನಾಗಗಳನ್ನು ಸಾಯಿಸುವುದು, ಇದೆಲ್ಲ ಮಾಡಿ ನಿನ್ನ ಪುಣ್ಯ ಕಡಿಮೆ ಮಾಡಿಕೊಳ್ಬೇಡ, ಈ ಸರ್ಪಗಳನ್ನ ಸಾಯಿಸುವುದನ್ನು ಇಲ್ಲಿಗೆ ನಿಲ್ಲಿಸು, ಇದರಿಂದ ನಿನ್ನ ಪಾಪವನ್ನು ಕಡಿಮೆ ಮಾಡಿಕೋ ಅಂತ ಋಷಿಮುನಿಗಳು ಜನಮೇಜಯನಿಗೆ ಹೇಳ್ತಾರೆ. ಆಗ ಜನಮೇಜಯ ಅವರು ಆ ಯಜ್ಞವನ್ನು ಕೂಡ ನಿಲ್ಲಿಸ್ತಾರೆ. ಆ ದಿನ ಕೂಡ ಇದೇ ದಿನ ಆಗಿರ್ತದೆ. ಇನ್ನೊಂದು, ಈ ನಾಗರ ಪಂಚಮಿಯ ದಿನದಂದು ಅಣ್ಣ ತಂಗಿಯರ ಒಂದು ಒಂದು ಬಾಂಧವ್ಯದ ದಿನ ಅಂತ ಹೇಳ್ತಾರೆ. ಉತ್ತರ ಕರ್ನಾಟಕ ಈ ಕಡೆ ಎಲ್ಲ ಈ Nagarapanchami ಹಬ್ಬದಂದು ಜೋಕಾಲಿಗಳನ್ನೆಲ್ಲ ಕಟ್ಟಿ ಅದರಲ್ಲಿ ಉಯ್ಯಾಲೆ ಮಾಡಿ ಒಂದು ವಿಶೇಷವಾಗಿರುವಂತಹ ಸಂಪ್ರದಾಯ ಕೂಡ ಅಲ್ಲಿ ಉಂಟು. ಪ್ರತಿಯೊಬ್ಬರು ಕೃಷಿಕರು ಕೂಡ ತಮ್ಮ ತೋಟದ ರಕ್ಷಣೆಗೋಸ್ಕರ ನಾಗದೇವರನ್ನು ಪ್ರಾರ್ಥನೆ ಮಾಡ್ತಾರೆ. ಅವರು ಬೆಳೆದಿರುವಂತಹ ಬೆಳೆಗೆ ಈ ಇಲಿ, ಹೆಗ್ಗಣ, ಬೇರೆ ಬೇರೆ ಕ್ರಿಮಿಕೀಟಗಳಿಂದ ರಕ್ಷಣೆ ಪಡೀಲಿಕ್ಕೋಸ್ಕರ ನಾಗದೇವರನ್ನು ಕೂಡ ಕಟ್ಟೆ ರೂಪದಲ್ಲಿ ಪೂಜಿಸಿ ನಾಗನಿಗೆ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸುವಂತ ಒಂದು ಪದ್ಧತಿ ಕೂಡ ಉಂಟು ಸ್ನೇಹಿತರೆ. ಹೀಗೇನೆ ಬೇರೆ ಬೇರೆ ರೀತಿಯಲ್ಲಿ ನಾಗದೇವರು ನಮ್ಮೆಲ್ಲರ ಜೀವನದಲ್ಲಿ ನಮ್ಮೆಲ್ಲರ ಜೀವನದ ಒಂದು ಕಷ್ಟಗಳನ್ನು ನಿವಾರಿಸಿ ನಮ್ಮೊಂದು ಇಷ್ಟಾರ್ಥಗಳನ್ನು ಭೂಮಿಯಲ್ಲಿ ನಾವು ನೆಲೆ ನಿಂತು ವಾಸಿಸ್ಲಿಕ್ಕೆ ಬೇರೆ ಬೇರೆ ರೀತಿಯಲ್ಲಿ ನಾಗದೇವರು ನಮಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ನಮಗೆ ಸಹಾಯ ಮಾಡ್ತಾನೆ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಾಗದೋಷ ಅಂತ ಕಾಣ್ತಾ ಇರ್ತದೆ, ಆದ್ರೆ ನಿಜವಾಗಿಯೂ ಅದರ ಹಿಂದಿನ ಅರ್ಥ ಬೇರೆನೇ ಇರ್ತದೆ ಸ್ನೇಹಿತರೆ. ನಾಗದೇವರು ಯಾವಾಗ್ಲೂ ನಮ್ಮ ಜೊತೆಗಿದ್ದಾರೆ, ನಮ್ಮ ರಕ್ಷೆಗೆ ಇದ್ದಾರೆ ಅಂತಲೇ ಅದರ ಅರ್ಥ. ಸಾಧ್ಯವಾದಷ್ಟು ನಾವು ಸರ್ಪಗಳನ್ನು ಉಳಿಸುವ ಸರ್ಪಗಳನ್ನು ಉಳಿಸುವ ಬಗ್ಗೆ ಕೂಡ ನಾವು ಯೋಚನೆ ಮಾಡಬೇಕು. ಸರ್ಪಗಳು ಈಗ ಬಹಳ ಕಡಿಮೆ ಆಗಿದೆ, ವಿನಾಶದ ಅಂಚಿಗೆ ಕೂಡ ಹೋಗಿದೆ. ಪ್ರತಿಯೊಂದು ಜೀವಿಗಳು ಇದ್ರೆ ಮಾತ್ರ ಈ ಪ್ರಕೃತಿಯ ಸಮತೋಲನ ಇರೋದು. ಅದು ಇಲ್ಲ ಅಂತ ಹೇಳಿದ್ರೆ ಪ್ರಕೃತಿ ಎಲ್ಲ ಕೊಂಡಿ ಹಾಳಾಗಿ ಎಲ್ಲ ವಿಕೋಪಕ್ಕೆ ಗುರಿಯಾಗ್ತದೆ ಸ್ನೇಹಿತರೆ. ಈ ಪ್ರಕೃತಿ ಉಳಿಬೇಕು ಅಂತ ಹೇಳಿದ್ರೆ ಸರ್ಪ ಕೂಡ ಒಂದು ಮುಖ್ಯವಾದಂತಹ ಒಂದು ಕೊಂಡಿ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ನಾವು ನಾಗನಿಗೆ ಹಾಲೆರೆಯುವಂತಹ ಒಂದು ಸಣ್ಣ ಕಾರ್ಯಕ್ರಮವನ್ನು ನೋಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಸುಂದರವಾಗಿರುವಂತಹ ಪ್ರಕೃತಿಯ ನಡುವಲ್ಲಿ ಇರುವಂತಹ ನಾಗನ ಕಟ್ಟೆಯನ್ನು ನಾವೊಮ್ಮೆ ನೋಡಿಕೊಂಡು ಬರುವ ಸ್ನೇಹಿತರೆ. ನ್ಯಾಚುರಲ್ ಆಗಿ ಕಾಡಿನ ನಡುವೆ ಇರುವಂತಹ ನಾಗನ ಕಟ್ಟೆ. ನಾವು ಹೀಗೇನೆ ಹೋಗುವ. ತೋಟದ ಒಂದು ಬದಿಯಲ್ಲಿ ಕಾಡಿನ ಅಂಚಿನಲ್ಲಿ ಇಲ್ಲಿ ತೋಡು ಕೂಡ ಹರಿತಾ ಉಂಟು. ಇಲ್ಲಿ ನ್ಯಾಚುರಲ್ ಆಗಿ ನಾಗನ ಕಟ್ಟೆ ಉಂಟು. ಇಲ್ಲಿ ಕಾಡು ಆವರಿಸಿಕೊಂಡಿದೆ. ನಾಗರ ಪಂಚಮಿಯ ದಿನದಂದು ನ್ಯಾಚುರಲ್ ಆಗಿ ಕಾಡಿನ ನಡುವಲ್ಲಿ ಕೇವಲ ಒಂದು ಕಟ್ಟೆಯಲ್ಲಿ ನ್ಯಾಚುರಲ್ ಆಗಿರುವಂತಹ ನಾಗದೇವರನ್ನು ನೋಡುವುದೇ ಒಂದು ಮನಸ್ಸಿಗೆ ಆನಂದವೇ ಆನಂದ. ಕಲ್ಲು ಮಣ್ಣುಗಳ ನಡುವೆ ನಾಗನ ಕಟ್ಟೆ. ನಾಗನ ಕಟ್ಟೆಯ ಪಕ್ಕದಲ್ಲೇ ಅಲ್ಲಿ ಹೊಳೆ ಕೂಡ ಹರಿತಾ ಉಂಟು. ಒಂದು ತೋಡು ಅಂತ ಹೇಳ್ತೇವೆ, ತೋಡು ಹರಿತಾ ಉಂಟು ಈ ರೀತಿಯಾಗಿ.
ಬೇಡಲ್ಲ.
ತಸ್ಮಾದಸ್ಮ ಅಜಾಯಂತ ಏ ತಮೋ ಭಾರತ ಯತ್ರ ದೋಷಂ
ಸರಿ.
ತರ್ಜಿತಂ ಭಗವದ್ ಭಗವದ್.
ಇವತ್ತಿನ ವಿಡಿಯೋದಲ್ಲಿ ನಾವು Nagarapanchami ಹಬ್ಬದ ಒಂದಷ್ಟು ಮಾಹಿತಿಗಳನ್ನೆಲ್ಲ ಪಡ್ಕೊಂಡು ಬಂದಿದ್ದೇವೆ ಸ್ನೇಹಿತರೆ. ಹಾಗೆ ಇವತ್ತಿನ ನಾಗರ ಪಂಚಮಿಯ ಹಬ್ಬದ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟವಾಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕೂಡ ಆನ್ ಮಾಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಇನ್ನೊಮ್ಮೆ ಎಲ್ಲರಿಗೂ Nagarapanchami ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ.